ಕದನ ವಿರಾಮ ನನಗಂತೂ ಸಮಾಧಾನ ಇಲ್ಲ. ಯಾಕಂದರೆ ಪಾಕಿಸ್ತಾನದವರು ಪದೇ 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 ಚೇಷ್ಟೆ ಮಾಡ್ತಾನೆ ಇರ್ತಾರೆ. ಸುಮಾರು ಒಂದು 10 ಘಟನೆಗಳಲ್ಲಿ ನೇರವಾಗಿ ಅವ್ರ ಪಾತ್ರನೇ ಇತ್ತು. ಅಕ್ಷರಧಾಮ ದೇವಸ್ಥಾನ ಇರ್ಬೋದು, ಮತ್ತು ಬಾಂಬೆನಲ್ಲಿ ಟಾಟಾ ಅವರ ಅದು ಹೋಟೆಲ್ಲು, ತಾಜ್ ಹೋಟೆಲ್ಲು, ಪುಲ್ವಾಮಾ ಘಟನೆ. ಅವರು ನಾವೇನೂ ಇಲ್ಲ, ಏನೂ ಇಲ್ಲ, ನಮ್ಮ ಪಾತ್ರ ಇಲ್ಲ ಅಂತ ಹೇಳದೇ ಇದ್ದರೂ ಕೂಡ ನೇರವಾಗಿ ಅಲ್ಲಿನ ರಾಜಕಾರಣಿಗಳ, ಅಲ್ಲಿನ ಮಿಲ್ಟ್ರಿ ಸಂಪೂರ್ಣ ಬೆಂಬಲ ಉಗ್ರರಿಗಿತ್ತು. ಇನ್ನೂ ಸ್ವಲ್ಪ ಬುದ್ಧಿ ಕಲಿಸ್ಬೇಕಾಗಿತ್ತು ಅಂತ ನನ್ನ ಭಾವನೆ. ಆದರೂ ಕೂಡ ಇಷ್ಟಾದರೂ ಆಯ್ತಲ್ಲ, ಅದಕ್ಕೆ ಅದು ಸಂತೋಷ ಪಡಬೇಕು. ಮತ್ತು ಈ ವಿಚಾರದಲ್ಲಂತೂ ದೇಶದ ಎಲ್ಲ ಪಕ್ಷಗಳು ಕೂಡ ಕೇಂದ್ರ ಸರ್ಕಾರಕ್ಕೆ, ದೇಶದ ಜೊತೆ, ಅಂದರೆ ಸರ್ಕಾರ ಜೊತೆ ನಾವು ಇದ್ದೀವಿ ಅಂತ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಬೆಂಬಲ ಕೊಟ್ಟಿದ್ದರು.